ಯೂಟ್ಯೂಬ್ನಲ್ಲಿ ಸದ್ದು ಮಾಡ್ತಿರುವಂಥ Kerebete ಚಿತ್ರದ ನಾಯಕಿ ಬಿಂದು ಶಿವರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಇದು ಅವರ ಮೊದಲ ಮೂವಿ. ಸೊ ಹಾಗಾಗಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ತುಂಬ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಹಾಂ,
Kerebete ಯೂಟ್ಯೂಬ್ನಲ್ಲಿ ತುಂಬ ಸದ್ದು ಮಾಡ್ತಾ ಇದೆ ಆ ಒಂದು ಕಂಟೆಂಟು.
ಹೌದು.
ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ?
ಯಾಕಂತ ಹೇಳಿದರೆ ಅಷ್ಟೇ ಎಫರ್ಟ್ಸ್ ಇದೆ ಮತ್ತು ಏನೋ ಡಿಫ್ರೆಂಟ್, because ಇವಾಗ ನಿಮಗೆ ಗೊತ್ತಿರೋ ಹಾಗೆ ಮಾರ್ಚಿಗೆ ಎಷ್ಟು cinema ಬರ್ತಾ ಇದೆ. ಸೊ ಅದನ್ನೆಲ್ಲ ಬಿಟ್ಟು ನಾವೊಂದು ಯುನಿಕ್ನೆಸ್ಸಿಂದ ನಾವು ಗೆಲ್ಲಬೇಕು ಅಂದರೆ ಅದರಲ್ಲಿ ಏನೋ ಒಂದು ಕಂಟೆಂಟ್ ಇರಬೇಕು ಸ್ಟ್ರಾಂಗಾಗಿ, ಮತ್ತು ನಾವು ಪಬ್ಲಿಸಿಟಿ ಪ್ರಮೋಷನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಬೇಕಾಗತ್ತೆ. ಅದಕ್ಕಿಂತ ಮೇಲೆ ಕಂಟೆಂಟ್ ತುಂಬ ಚೆನ್ನಾಗಿದೆ ಆ್ಯಂಡ್ ಸ್ಟ್ಯಾಂಡ್ ಔಟ್ ಆಗುತ್ತೆ ಎಲ್ಲ ಸಿನಿಮಾಗಿಂತ ಅಂತ ಒಂದು ಕಾನ್ಫಿಡೆನ್ಸ್ ಇದೆ ಸರ್.
ಓಕೆ,
ಅದರಿಂದ ಟ್ರೈಲರ್ ಕೂಡ ತುಂಬ ಚೆನ್ನಾಗಿ ಹೋಪ್ಫುಲಿ ನಡೀತಿದೆ.
ಇವಾಗ ಇದು ನಿಮ್ಮದು ಮೊದಲ ಚಿತ್ರ ಅಂತ ಹೇಳಿದ್ರಿ.
ಹೌದು.
ಸೊ ಸ್ಟಾರ್ ಕ್ಯಾಸ್ಟಲ್ಲಿ ಕೂಡ ದೇಶಪಾಂಡೆ ಸರ್ ಇದ್ದಾರೆ, ಹರಿಣಿ ಮೇಡಮ್ ಇದ್ದಾರೆ.
ಹೌದು.
ಅವ್ರ ಜೊತೆ ಎಲ್ಲ ನಟಿಸ್ಬೇಕಾದ್ರೆ ಹೆಂಗಿತ್ತು ಅಂತ ಎಕ್ಸ್ಪೀರಿಯನ್ಸ್?
ತುಂಬ ಒಂಥರ ಮಜವಾಗಿತ್ತು. ಇನ್ಫ್ಯಾಕ್ಟ್ ನನಗೆ ಭಯ ಅಂತ ಎಲ್ಲೂ ಆಗಿಲ್ಲ. That's because ಅವರಷ್ಟು ಕಂಫರ್ಟಬಲ್ ಆಗಿ ಬಿಟ್ಟಿದ್ರು. ಮತ್ತು ಅವರಲ್ಲಿ ನಿಮಗೆ ಗೊತ್ತು ದೇಶಪಾಂಡೆ ಸರ್ ಎಂಥ ಒಳ್ಳೆ ದೊಡ್ಡ ಆ್ಯಕ್ಟರು. ಸೊ ಅವ್ರ ಹತ್ರ ಕಲಿಯೋದು ತುಂಬಾ ಇದೆ. ಅಂದರೆ ಅವರು ಒಂದು ಸೀನ್ ಶುರು ಆಗೋಕ್ಕೂ ಮುಂಚೆ ಪ್ರಿಪೇರ್ ಆಗೋ ರೀತಿ ಆಗಲಿ, ಅಥವಾ ಅವ್ರ ಚೇಂಜಸ್ ಒಂದು ಬಾಡಿ ಲ್ಯಾಂಗ್ವೇಜಲ್ಲೂ ಕೂಡ, ಒಂದು ಸಿಂಪಲ್ ಎದೋಳೋದ್ರಲ್ಲೂ ಕೂಡ ಅವ್ರು ಎಷ್ಟೊಂದು ಇಂಪ್ರೂವೈಸೇಷನ್ ಇರುತ್ತೆ. ಸೊ ಆ ರೀತಿ ನಾನು ಅವ್ರನ್ನ ನೋಡಿ ತುಂಬ ಕಲ್ತಿದ್ದೀನಿ. ಮತ್ತು ಹರಿಣಿ ಮ್ಯಾಮು ಹಾಗೆ ಒಂದು ಸ್ವಲ್ಪ ಕಡಿಮೆ ಸೀನ್ಸ್ ಇತ್ತು ನಂದು ಹರಿಣಿ ಮ್ಯಾಮ್, ಬಟ್ ಸ್ಟಿಲ್ ಅದರಲ್ಲೇ ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಅವ್ರು ಮಾಡೋದು ಕೂಡ.
ಸೊ ಈ Kerebete ಅನ್ನೋದು ಸೊರಬದಲ್ಲಿ ನಡೆಯುವಂಥ ಒಂದು ಕತೆ ಅಂತ ಹೇಳಿದ್ರಿ.
ಹೌದು
ಅಲ್ಲಿರೋ ಲ್ಯಾಂಗ್ವೇಜ್ ಮತ್ತು ನಿಮ್ಮ ಲ್ಯಾಂಗ್ವೇಜ್ ಬೇರೆ.
ಹೌದು,
ಸೊ ಎಷ್ಟು ಕಷ್ಟ ಆಯಿತು ಅಂತ ಲ್ಯಾಂಗ್ವೇಜ್?
ಸಿಕ್ಕಾಪಟ್ಟೆ ಕಷ್ಟನೇ. ನಿಮಗೆ ಗೊತ್ತು ಮಲೆನಾಡ್ದು ಅದು ಒಂದು ಸ್ಲ್ಯಾಂಗ್ ಬರ್ಬೇಕಂದ್ರೆ ಡಿಫ್ರೆಂಟಾಗಿದೆ. ಬೆಂಗಳೂರಲ್ಲಿ ನಾವು ಸ್ವಲ್ಪ ಮಾಮೂಲಿ ಮಾಮೂಲಿಯಾಗಿ ಮಾತಾಡೋದು.
ಕರೆಕ್ಟ್.
ಸೊ ವರ್ಕ್ಶಾಪ್ ಇತ್ತು. ವರ್ಕ್ಶಾಪ್ ಆದಮೇಲೆ ಅಲ್ಲಿ ನಾವು 70 ಡೇಸ್ ಶೂಟ್ ಮಾಡಿದ್ವಲ್ಲ, ಅಲ್ಲಿ ಜನರ ಜೊತೆನೇ ಮಾತಾಡ್ತಾ, ಮತ್ತು ಗೌರಿ ಸರ್ ಕೂಡ ಮಲೆನಾಡು, ನಮ್ಮ ಟೀಮೇ ಇಡೀ ಮಲೆನಾಡವ್ರಾಗಿದ್ರಿಂದ ನನಗೆ ತುಂಬ ಹೆಲ್ಪ್ ಆಯಿತು. ಅವ್ರ ಜೊತೆ ಹಂಗೆ ಮಾತಾಡ್ತಾ ಮಾತಾಡ್ತಾ ನನಗೂ ಹಾಗೆ ಈಸಿಯಾಗಿ ಬಂದ್ಬಿಡ್ತು. ಎಲ್ಲೂ ಕಷ್ಟ ಅಂತ ನನಗೆ ಅನಿಸೇ ಇಲ್ಲ ಮಲೆನಾಡು ಭಾಷೆ ಕಲ್ತಿ ಮಾಡಬೇಕಲ್ಲ ಅಂತ. Because ನನಗೆ ಎಲ್ಲೂ ಡಿಸ್ಟ್ರಾಕ್ಷನ್ ಇರಲಿಲ್ಲ, ಮನೆಗೆ ಹೋಗಿ ಬರೋದೆಲ್ಲೂ ಇರಲಿಲ್ಲ. ಸೊ ಒಂದು ಸ್ಟ್ರೆಚ್ 30 ಡೇಸಿಗೆ ಶೂಟ್ ಮಾಡೋದು ಆ ಥರ ಇತ್ತು. ಸೊ ತುಂಬ ಚೆನ್ನಾಗಿತ್ತು.
ಓಕೆ, ಇವಾಗ ಅದರಲ್ಲಿರೋ ಯಾವ್ದಾದ್ರು ಒಂದು ಡೈಲಾಗ್ನ ಆ ಒಂದು ಸೊರಬ ಲ್ಯಾಂಗ್ವೇಜಲ್ಲೇ ಹೇಳ್ಬೋದಾ ನಮಗೆ?
ಇವಾಗ ರೈಟ್ ನಾವು ಕೇಳಬೇಡಿ ದಯವಿಟ್ಟು, because ಎಲ್ಲ ಸಿನಿಮಾಗೆ ರಿಲೇಟೆಡ್ ಇರೋ ಅಂಥದ್ದೇನೆ, ಅದರಿಂದ ಅಷ್ಟೇ. ಬಟ್ ನೀವು ಎಲ್ಲರೂ ಹೋಗಿ ಮಾರ್ಚ್ 15ಕ್ಕೆ ಥಿಯೇಟರಲ್ಲಿ ನೋಡಿ, ಆಮೇಲೆ ನನ್ನ ಪಾತ್ರದ ಬಗ್ಗೆ ಮಾತಾಡಿ.
ಓಕೆ,
ಇದೇ ರೀತಿ ನಾನು ನನ್ನ ಪಾತ್ರದ ಬಗ್ಗೆ ಹೇಳಕ್ಕೆ ತುಂಬ ಎಕ್ಸೈಟೆಡ್ ಇದ್ದೀನಿ. ಇವಾಗ ಏನು ಮಾತಾಡೋಕ್ಕಾಗಲ್ಲ ಅದು ಒಂದು.
ಮೂವಿ ರಿಲೀಸ್ ಆದಮೇಲೆ ಅಂತ ಹೇಳ್ತಿದ್ದೀರಾ.
ಹೌದು ಹೌದು
ಸೊ ಅದಾದಮೇಲೆ ಈ ಚಿತ್ರದಲ್ಲಿ ಕೋ ಆ್ಯಕ್ಟರ್ ಅಂದರೆ ಗೌರಿಶಂಕರ್ ಅವ್ರ ಬಗ್ಗೆ ಏನು ಹೇಳ್ತಾರೆ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ?
ಹೌದು. ಅವರು ಒಂದು ಆ್ಯಕ್ಟಿಂಗ್ ಒಂದೇ ಮಾಡಿಲ್ಲ ಈ ಚಿತ್ರದಲ್ಲಿ, ನಿಮಗೆ ಗೊತ್ತಿರಂಗೆ ಪ್ರೊಡಕ್ಷನ್ ಆಗಿರಲಿ, ಒಂದು ಡೈಲಾಗ್ ರೈಟಿಂಗ್ ಆಗಿರಲಿ, ಎಲ್ಲದರಲ್ಲೂ ಇದ್ದಾರೆ. ಸೊ ಅವರು ಪ್ರತಿ ಒಂದ್ಸಲಿನೂ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಬಂದು ಅವ್ರ ಭಾಷೆ ಎಲ್ಲಾದರೂ, because ಅವ್ರಿಗೆ ತುಂಬ ಒಳ್ಳೆ ಹಿಡಿತಾ ಇರೋದ್ರಿಂದ ಎಲ್ಲಾದರೂ ಮಿಸ್ ಹೊಡಿತಾ ಇದ್ರೆ, ಇನ್ಫ್ಯಾಕ್ಟ್ ಡಬ್ಬಿಂಗಲ್ಲೂ ಕೂಡ ನಾನೇ ಡಬ್ಬಿಂಗ್ ಮಾಡಿರೋದು ಸ್ವತಃ.
ಓಕೆ.
ಪಕ್ಕದಲ್ಲಿ ಕುತ್ಕೊಂಡು ಒನ್ ಒನ್ ಲೆಟರ್ನು ಕೂಡ ಕರೆಕ್ಷನ್ ಮಾಡಿ ಡಬ್ಬಿಂಗ್ ಮಾಡಿಸಿದ್ದಾರೆ. ಆ್ಯಸ್ ಅನ್ ಆ್ಯಕ್ಟರ್ ಬಂದರು ನಾವಿಬ್ರದ್ದು ಒಂಥರ ಇಬ್ರದ್ದು ಗಟ್ಟಿಯಾದ ಪಾತ್ರ ಇರೋದ್ರಿಂದ ಒಂದು ಒಳ್ಳೆ ಕಾಂಪಿಟೇಷನ್ ಥರ ನಡೀತಿತ್ತು. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಸೊ ಗ್ರೇಟ್ಫುಲ್ ಅಷ್ಟೇ ಸರ್, ಈ ಥರ ಒಂದು ಟೀಮ್ ಜೊತೆ ವರ್ಕ್ ಮಾಡೋದು.
ಇವಾಗ Kerebete ಅಂತ ಅಂದ್ರೆ ಇದೊಂದು ಆಚರಣೆ, ಆ ಒಂದು ಮಲೆನಾಡಲ್ಲಿ ಆಗುವಂಥ ಒಂದು ಆಚರಣೆ.
ಹೌದು. ಹೌದು,
ಸೊ ಆಚರಣೆನ ಈ ಮೂವಿಗೋಸ್ಕರ ಕ್ರಿಯೇಟ್ ಮಾಡಿದ್ದ ಅಥವಾ ಆ ಒಂದು ಆಚರಣೆ ನಡಿಬೇಕಾದ್ರೆ ಶೂಟ್ ಮಾಡಿದ್ದ?
ನಾವೇ ಕ್ರಿಯೇಟ್ ಮಾಡಿದ್ದು. Because ನಾವು ಶೂಟ್ ಮಾಡಿದ್ದು ಸಮ್ಮರ್ ಟೈಮಲ್ಲೇ. ಅದು ಸಮ್ಮರ್ ಟೈಮಲ್ಲೇ ಮಾಡಬೇಕಲ್ಲ, ನೀರೆಲ್ಲ ಬತ್ತೋದ್ಮೇಲೆ. ನಾವು ಅಷ್ಟು ಒಂದು 700-800 ಜನನ ಒಟ್ಟಿಗೆ ಹಾಕಿ ಅದನ್ನ ಶೂಟ್ ಮಾಡಿದ್ದು. ನಡಿಬೇಕಾದ್ರೆ ಎಲ್ಲೂ ಶೂಟ್ ಮಾಡಿಲ್ಲ, ನಾವೇ ಅದನ್ನ ಕ್ರಿಯೇಟ್ ಮಾಡಿದ್ದು ಆ ಒಂದು ಇದನ್ನ.
ಚಿತ್ರದಲ್ಲಿ ಟ್ರೈಲರ್ ನೋಡಿದಾಗ ನಮ್ಗನ್ಸುತ್ತೆ ಹೀರೋ ನಟಿನ ಬೇಟೆ ಆಡಿದಾನೆ ಅಂತ.
ಹೌದು,
ಸೊ ನೀವು Kerebetena ಕಲ್ತ್ರ ಅಂತ ಹೆಂಗೆ?
ನಾವು ಮುಟ್ಟಂಗಿಲ್ಲ ಹುಡ್ಗಿರದನ್ನ, ಕುಣಿನ.
ಓ ಹೌದಾ?
ಹಾ, ಹುಡುಗರು ಮಾತ್ರ ಕುಣಿ ಇರ್ಬೇಕು ಅಂತ, ಹುಡುಗಿರು ಖಾರ ಕಡಿಯೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದೇ ಮೀನ್ ತರೋದಕ್ಕೆ ಖಾರ ಹರ್ದಿ ಇಡೋದು, ಆ ಥರ ಒಂದು ಆಚರಣೆ.
ಹ್ಮ್ ಹ್ಮ್ ಓಕೆ. ಸೊ ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟೇ ಹೇಳೋದು, ಎಲ್ಲರೂ ಒಂದು ಒಳ್ಳೆ cinema, ಮಣ್ಣಿನ cinema, ಕಂಟೆಂಟ್ cinema ಬರಲಿ ಅಂತ ಹೇಳ್ತೀರಾ. ಅದೇ ಬೇರೆ ಲ್ಯಾಂಗ್ವೇಜಲ್ಲಿ ಮಲಯಾಳಂ ಅಥವಾ ತಮಿಳ್ ಆಗಲಿ ಈ ಒಳ್ಳೆ ಕಂಟೆಂಟ್ ಮೂವೀಸ್ ಅಂತ ಹೇಳ್ತೀರಾ. ಈ ಥರ ಕನ್ನಡದಲ್ಲಿ ಬಂದಾಗ ಸಪೋರ್ಟ್ ಮಾಡಿ, ಹೋಗಿ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ಅದನ್ನು ಒಂದು ಹೇಳ್ತೀನಿ. ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಿದೆ. ನಿಮಗೆ ಇಷ್ಟ ಆದರೆ ಒಂದು 4 ಜನಕ್ಕೆ ಹೋಗಿ ಹೇಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಅಲ್ಲೇ ಟ್ರೇಲರ್ ಅಥವಾ ಎಲ್ಲಾದರೂ ಕಮೆಂಟಲ್ಲಿ ಬರೀರಿ ಇಷ್ಟ ಆಗಿಲ್ಲ ಅಂತ ಅಷ್ಟೇ.
Thank you, all the best.
Yeah, thank you, thank you so much sir.
ಮೂವಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.